ಹಲೋ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬ ಚೆನ್ನಾಗಿದ್ದೀವಿ. ಸೊ ಈ ದಿನ ನಾನು ಮತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಟೈಮ್ ಬಂದು ಆಗಲೇ ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆಗಿತ್ತು. ಸೊ ಈಗ ಪಾವಗಡ ಹೊರಟಿದ್ದೀವಿ ನಾನು ನಮ್ಮ ಮನೆಯವರು. ಪಾವಗಡ ಏನಕ್ಕೆ ಅಂತ ಹೇಳ್ತಾ ಹೋಗ್ತೀನಿ ಒಂದೊಂದಾಗಿ. ಸೊ ಇಲ್ಲಿ ನೋಡಿ, ನಾವು ಕೋಟಗುಡ್ಡ ಇನ್ನೇನು ಎಂಟ್ರಿ ಆಗ್ತೀವಿ ಅನ್ನೋಷ್ಟರಲ್ಲಿ ಇಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಬರುತ್ತೆ. ಸೊ ಅಲ್ಲಿ ಕುರಿ ಮರಿಗಳೆಲ್ಲ ಹೊಡ್ಕೊಂಡು ಬರ್ತಾಯಿದ್ರು. ಹಂಗಾಗಿ ಅದೊಂದು ಸ್ವಲ್ಪ ಕ್ಲಿಪ್ನ ನಿಮಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ಕೊಂಡಿದ್ದು. ಸೊ ಹೋಯ್ತಲ್ಲ ಈಗ ಆಂಜನೇಯ ಸ್ವಾಮಿ ದೇವಸ್ಥಾನ, ಅದಾದಮೇಲೆ ಈ ಕ್ರಾಸ್ ಬರುತ್ತೆ. ಸೊ ಇಲ್ಲೇ ನನಗೊಂದು ಒಂದು ಸಾರಿ ಹೆಂಗಾಗುತ್ತೆ ಅಂದರೆ, ಒಂದೊಂದು ಸಾರಿ ಸ್ವಲ್ಪ ಹೊಟ್ಟೆಯಲ್ಲಿ ತಿರ್ದಂಗೆ ಆಗುತ್ತೆ, ಹಂಗೆ ವಾಮಿಟ್ ಬರೋ ಥರ ಆಗುತ್ತೆ. ಇನ್ನು ಧರ್ಮಸ್ಥಳ ಘಾಟ್ ಸೆಕ್ಷನ್ ಅದರಲ್ಲೆಲ್ಲ ಹೋಗ್ಬಿಟ್ರೆ ಅಷ್ಟೇ, ಇನ್ನು ನಾನು ಹೋಗೋಕ್ಕೆ ಆಗಲ್ಲ ನನ್ನ ಕೈಲಿ. ಸ್ವಲ್ಪ ನನಗೆ ವಾಮಿಟಿಂಗ್ ಬರುತ್ತೆ ಈ ಥರ ಬಸ್ಸಲ್ಲಾಗಿರ್ಬೋದು, ಹಿಂಗೆ ಕಾರಲ್ಲಿ ಜರ್ನಿ ಮಾಡಬೇಕಾದ್ರೆ ನನಗೆ ಆಗಲ್ಲ, ಸ್ವಲ್ಪ ಜರ್ನಿ ಅಂದ್ರೇ ಆಗಲ್ಲ. ಹಾಗಾಗಿ ಈ ಟೂ ವೀಲರಲ್ಲಾದರೆ ಆರಾಮಾಗಿ ಓಡಾಡ್ತೀನಿ. ಅದಕ್ಕೋಸ್ಕರ ನಾವು ಎಲ್ಲೇ ಹೋದರೂ ಜಾಸ್ತಿ ಟೂ ವೀಲರಲ್ಲೇ ಓಡಾಡ್ತೀವಿ ನಾನು ನಮ್ಮ ಮನೆಯವರು. ಸೊ ನೋಡಿ, ಇವು ಹಸುಗಳು ಎಷ್ಟೊಂದು ಹಸುಗಳು, ಇವೆಲ್ಲ ನಾಟಿ ಹಸುಗಳೇ. ನಾವು ಯಾವಾಗಲಾದರೂ ಈ ರೀತಿ ಹೋಗ್ಬೇಕಾದ್ರೆ ಬೆಳಗ್ಗೆ ಟೈಮ್ ಇಲ್ಲ ಸಂಜೆ ಟೈಮು ವೀಡಿಯೋಗಂತೂ ಪಕ್ಕಾ ಸಿಗ್ತವೆ ಈ ಹಸುಗಳು. ನಾನು ಆಗಲೇ ಹಳೆ ವೀಡಿಯೋಸಲ್ಲೆಲ್ಲ ಶೇರ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಕಾಟ್ಗುಡ್ದವ್ರದ್ದೇ ಅದು ಹಸುಗಳು, ಅಷ್ಟೊಂದು ಹಸುಗಳು ನೋಡಿ ನೋಡ್ತಾ ಇದ್ರೇ ಖುಷಿಯಾಗುತ್ತೆ ಎಷ್ಟು ಹಸುಗಳು. ಸೊ ಅಲ್ಲಿಂದ ಈಗ ನಾವು ಪಾವಗಡ ಎಂಟ್ರಿ ಆದ್ವಿ. ಎಂಟ್ರಿ ಆಗಿದ ತಕ್ಷಣ ನಮ್ಮ ಮನೆಯವರು ಪೆಟ್ರೋಲ್ ಬಂಕ್ಗೆ ಕರ್ಕೊಂಡು ಬಂದರು. ಪೆಟ್ರೋಲ್ ಇಲ್ಲ, ಸ್ವಲ್ಪ ಪೆಟ್ರೋಲ್ ಹಾಕ್ಸ್ಕೊಂಡ್ಬಿಟ್ಟು ಆಮೇಲೆ ಮುಂದೆ ಹೋಗೋಣ ಅಂತಂದು ಹೇಳಿಬಿಟ್ಟು ಇಲ್ಲೇ ಸ್ಟಾರ್ಟಿಂಗಲ್ಲೇ ಹಾಕ್ಸ್ಕೊಂಡಿದ್ದು ಪೆಟ್ರೋಲು. ಇಲ್ಲಿ ಹಾಕ್ಸ್ಕೊಂಡು ನಾವು ಹಿಂಗೆ ಮುಂದೆ ಬಂದ್ವಿ. K S R T C ಬ ಅಂದರೆ ಬಸ್ ಡಿಪೋ ಈ ಕಡೆ ಇರೋದು. ನಾನು ನಿಜವಾಗ್ಲೂ ಪಾವಗಡದಲ್ಲಿ ಬಸ್ ಡಿಪೋ ಈ ಕಡೆ ಇದೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನಾನು ಈ ಕಡೆ ಏನಕ್ಕೆ ಗೌರ್ಮೆಂಟ್ ಬಸ್ ಈ ಕಡೆ ಹೋಗುತ್ತಲ್ಲ K S R T C ಅಂತ ನಮ್ಮ ಮನೆಯವ್ರನ್ನ ಕೇಳಿದ್ರೆ ಆ ಕಡೆನೇ ಇರೋದು ಬಸ್ ಡಿಪೋ ಅಂತ ಅಂದರು. ಹೌದೇ ಅಂತ ನಾನು ಹೇಳ್ಬೇಕಂದ್ರೆ ಇವತ್ತೇ ನೋಡಿದ್ದು, ಫಸ್ಟ್ ಟೈಮು ತಿಳ್ಕೊಂಡಿದ್ದು ನಾನು. ಹಾಗಾಗಿ ಅಂದ್ಕೋಬೋದು ಪಾವಗಡ ಅಂತೀರಾ, ನಿಮಗೆ ಬಸ್ ಡಿಪೋನೇ ಗೊತ್ತಿಲ್ಲ ಅಂತ. ಜಾಸ್ತಿ ನಾನು ನಿಜ ಹೇಳ್ಬೇಕಂದ್ರೆ ನಾನು ಪಾವಗಡ ಓಡಾಡ್ತಾನೆ ಇರಲಿಲ್ಲ. ಸೊ ಈ ವಿಡಿಯೋಸ್ ನಾನು ಯೂಟ್ಯೂಬಲ್ಲಿ ಯಾವಾಗ ಸ್ಟಾರ್ಟ್ ಮಾಡೋದ್ನೋ ಅವಾಗಿಂದನೇ ಸ್ವಲ್ಪ ಕೆಲಸಗಳ ಮೇಲೆ ವೀಡಿಯೋಸ್ ಮೇಲೆ ಈ ಥರ ಬರ್ತಾ ಇರ್ತೀನಲ್ಲ, ಇವಾಗ ಇವಾಗ ನಾನು ಹಂಗೆ ಪಾವಗಡ ಎಲ್ಲ ಓಡಾಡ್ತಾ ಇರೋದು. ನಿಜ ಹೇಳ್ಬೇಕಂದ್ರೆ ಪಾವಗಡದಲ್ಲಿ ಸ್ವಲ್ಪ ಏರಿಯಾಗಳು ನನಗೆ ಗೊತ್ತೇ ಇಲ್ಲ ಇದುವರೆಗೂ. ಸೊ ಈಗ ಸ್ವಲ್ಪ ಈ ಶಾಂತಿನಗರ ಈ ಸೈಡು ಸ್ವಲ್ಪ ಹಂಗೆ ನಾಗರಕಟ್ಟೆ ಈ ಸೈಡು ಓಡಾಡಿದ್ದೀನಿ ವೀಡಿಯೋಗೋಸ್ಕರ. ಅದಕ್ಕೋಸ್ಕರ ಆ ವಿ ಆ ಏರಿಯಾಗಳು ಸ್ವಲ್ಪ ಗೊತ್ತು ಅಷ್ಟೇ. ಸೊ ಮುಂಚೆ ನಾನು ಪಾವಗಡ ಬಸ್ ಸ್ಟಾಪೇ ನೋಡಿ ಎಷ್ಟು ವರ್ಷ ಆಗಿತ್ತು. ಹಾಗೆ ಏನಾದರೂ ಒಂದು ಕೆಲಸದಲ್ಲಿ ಆ್ಯಕ್ಟಿವಿಟಿ ಇದ್ದರೆ ಎಲ್ರಿಗೂ ಗೊತ್ತಿರುತ್ತೆ ಹೇಳಿ, ಇಲ್ಲಾಂದರೆ ಹೌಸ್ ವೈಫ್ ಆಗಿದ್ದರೆ ಮನೆಯಲ್ಲೇ ಅವರು ಸೀಮಿತವಾಗಿರ್ತಾರೆ. ಸೊ ನಾನು ಈ ವಿಡಿಯೋಸ್ಗೆ ಬಂದು ಸ್ವಲ್ಪ ಹಂಗೆ ತಿಳ್ಕೊಂಡಿದ್ದೀನಿ. ಈಗ ನೋಡಿ, ಪಾವಗಡ ಬಂದಿದ ತಕ್ಷಣ ಈ ಕಡೆ ಇನ್ನೇನು ಆ ಕೆಲಸಗಳು ಟೈಲರ್ ಹತ್ರ ಹೋಗ್ಬಿಟ್ಟು ಅಲ್ಲಿ ಕೆಲಸಗಳೆಲ್ಲ ಮುಗಿಸ್ಕೊಂಡು ನಂದು ಟೈಲರಿಂಗ್ಗೆ ಸ್ವಲ್ಪ ಸ್ಟಿಚಿಂಗ್ ಕೊಟ್ಟಿದ್ದೆ ಬ್ಲೌಸ್ಗೆ, ಅದನ್ನು ಇಸ್ಕೊಂಡು ಮತ್ತೆ ಇಲ್ಲಿ ಶನಿಮಾತ್ಮ ದೇವಸ್ಥಾನ ಸರ್ಕಲ್ ಹತ್ರ ಇಲ್ಲಿ ಒಂದು ಸ್ವಲ್ಪ ಆ ಥರ ಗ್ರೂಪಾಗಿ ಏನೋ ಇದು ಮಾಡ್ತಾಯಿದ್ರು. ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಕ್ಲಿಪ್ನ ಆ್ಯಡ್ ಮಾಡ್ಕೊಂಡೆ. ಈಗ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ಹೇಳ್ಬಿಟ್ಟು ನಾವು ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಸಂಜೆ ಒಂದು ಏಳು ಏಳುವರೆ ಆಗಿತ್ತು, ಅದಕ್ಕೆ ಸ್ನ್ಯಾಕ್ ಸ್ನ್ಯಾಕ್ಸ್ ಏನಾದರೂ ತಿನ್ನೋಣ ಅಂತ ನಮ್ಮ ಮನೆಯವ್ರಿಗೆ ಹೇಳಿದೆ. ಹೇಳ್ಬೇಕಂದ್ರೆ ನಮ್ಮ ಮನೆಯವ್ರು ಸ್ವಲ್ಪ ಹೊರಗಡೆ ಫುಡ್ ತಿನ್ನಲ್ಲ, ನನ್ನ ಫೋರ್ಸ್ಗೆ ಸ್ವಲ್ಪ ಯಾವಾಗಲಾದರೂ ಹೋದಾಗ ಹಿಂಗೆ ಔಟ್ಸೈಡ್ ಬರ್ತಾರೆ. ನಾವು ಹೋಗ್ಬಿಟ್ಟು ಅಲ್ಲಿ ಸ್ವಲ್ಪ ಆರ್ಡ್ರೆಲ್ಲ ಮಾಡಿದ್ವಿ. ನಮಗೆ ಪೊಟೊಟೊ ಸ್ಪ್ರಿಂಗ್ ರೋಲ್ ಬೇಕು, ಮತ್ತು ಫ್ರೆಂಚ್ ಫ್ರೈಸ್ ಬೇಕು ಅಂತಂದು ಹೇಳ್ಬಿಟ್ಟು ಅದನ್ನು ರೆಡಿ ಮಾಡಿ ಕೊಡ್ತೀವಿ ಅಂತಂದು ಹೇಳಿದ್ರು ಅವರು. ಅಷ್ಟರಲ್ಲಿ ನಾನು ಕುತ್ಕೊಂಡಿದ್ದೆ. ಅಷ್ಟರಲ್ಲಿ ಇವರು ನಮ್ಮ ಪಾವಗಡದವರು ಹುಡುಗಿರೆಲ್ರೂ, ಅಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಂತೆ, ಬಂದರು. ಬಂದು ನನ್ನ ಐಡೆಂಟಿಫೈ ಮಾಡಿ ಮಾತಾಡಿಸಿ ಹಾಗೆ ಅವರು ಸ್ವಲ್ಪ ಆರ್ಡ್ರ್ ಮಾಡಿ ಕುತ್ಕೊಂಡ್ರು. ಮಾತಾಡ್ತಾ ಕುತ್ಕೊಂಡ್ವಿ ತಿಂತ. ಹಾಗೆ ನಮ್ಮ ಮನೆಯವರು ಹೊರಗಡೆ ಅವ್ರ ಜೊತೆ ಮಾತಾಡ್ತಾಯಿದ್ರು. ಇವರು ಈ ಶಾಪ್ ಅವರು ಇದು ಆರ್ಮಿಯಲ್ಲಿ ವರ್ಕ್ ಮಾಡ್ತಾರಂತೆ, ಅಂದರೆ ಅಪಾಯಿಂಟ್ ಆಗಿದೆ ಅವ್ರಿಗೆ. ಇಲ್ಲಿ ಅಕ್ಕ ಭಾವ ಅವರು ಇದನ್ನು ನಡ್ಸ್ಕೊಂಡು ಹೋಗ್ತಾ ಇರೋದು. ಹಾಗಾಗಿ ಇದಕ್ಕೆ ಆರ್ಮಿ ವಾಲ ಫ್ರೈ ಕ್ಯಾಂಪ್ ಅಂತಂದೇ ನೇಮ್ ಇಟ್ಟಿದ್ದಾರೆ. ಸೊ ತುಂಬ ಖುಷಿ ಆಯಿತು ನನಗೆ. ಅವರು ದೇಶಭಕ್ತಿ ಎಷ್ಟು ಚೆನ್ನಾಗಿದೆ ನೋಡಿ. ಅವರು ಕೆಲಸ ಮಾಡ್ತಿದ್ದಾರೆ. ಈಗ ಸ್ವಲ್ಪ ಜನ ಹೇಗಿರ್ತಾರೆ ಅಂದರೆ, ನಾವು ಕೆಲಸ ಮಾಡ್ತಿದ್ದೀವಿ, ಸ್ಯಾಲ್ರಿ ತೊಗೊತಿದ್ದೀವಿ ಅನ್ನೋ ರೀತಿ ಇರ್ತಾರೆ. ಇವರು ಆ ರೀತಿ ಅಲ್ಲ. ಅವ್ರು ಹಾಕಿರೋ ಡ್ರೆಸ್ ಕೋಡಿಂದ ಹಿಡಿದು ಮತ್ತು ಅವ್ರ ಶಾಪ್ ನೇಮಿಂದ ಹಿಡಿದು ಎಲ್ಲ ಅವರ ದೇಶಭಕ್ತಿ. ಅಂದರೆ ನಮ್ಮ ಆರ್ಮಿಯಲ್ಲಿ ವರ್ಕ್ ಮಾಡ್ತಿರೋ ಈ ಬ್ರದರು ಸ್ಪೆಕ್ಸ್ ಇಟ್ಟಿದ್ದಾರಲ್ಲ, ವೈಟ್ ಟಿ ಶರ್ಟ್ ಹಾಕಿದಾರಲ್ಲ ಅವರು, ಇವರು ಅಕ್ಕ ಭಾವ ಆಗಬೇಕಂತೆ. ಅವರಿಗೆ ಇವರು ಈ ಥರ ಒಂದು ಬಿಸ್ನೆಸ್ ಐಡಿಯಾ ಹೇಳ್ಕೊಟ್ಟಿರೋದು. ಹಾಗಾಗಿ ಅವರು ನಾನು ವಿಚಾರಿಸ್ದೆ ಎಲ್ಲ, ಅವರು ನನ್ನ ಜೊತೆ ಚೆನ್ನಾಗಿ ಮಾತಾಡಿ ಎಲ್ಲ ಹೇಳಿದ್ರು. ಹಾಗೆ ಹಿಂಗೆ ನಾವು ಯೂಟ್ಯೂಬರ್ಸ್ ಅಂತ ಇವ್ರಿಗೂ ಗೊತ್ತು. ನನಗೆ ಇನ್ಸ್ಟಾದಲ್ಲಿ ವೀಡಿಯೋ ಮಾಡೋದಕ್ಕೂ ಕರೆದಿದ್ರು. ಹಾಗಾಗಿ ಹಾಗೆ ಯೂಟ್ಯೂಬ್ಗೂ ಸ್ವಲ್ಪ ಜನ ಇನ್ಸ್ಟಾದಲ್ಲಿ ನೋಡಲ್ಲ, ಯೂಟ್ಯೂಬಲ್ಲಿ ನೋಡೋರು. ಹಾಗಾಗಿ ಯೂಟ್ಯೂಬಲ್ಲಿ ನೋಡೋರಿಗೆ ಒಂದು ಹೆಲ್ಪ್ ಆಗುತ್ತೆ, ಅಂದರೆ ಯೂಸ್ ಆಗುತ್ತೆ, ಹೆಲ್ಪ್ ಅಂತ ಅಲ್ಲ. ಅವರು ನನ್ನ ವ್ಲಾಗ್ಸ್ನ ನೋಡೋಕೆ ಇಷ್ಟಪಡ್ತಾರಲ್ಲ ಅಂಥವ್ರು, ನಾನು ಎಲ್ಲೆಲ್ಲ ಹೋಗಿದ್ದೆ ಅಂತಂದು ನಾನು ಒಂದೊಂದು ಕ್ಲಿಪ್ ಆದರೂ ಆ್ಯಡ್ ಮಾಡ್ಕೊತೀನಿ ಎಲ್ಲೇ ಹೋದ್ರೂ. ಹಾಗಾಗಿ ಅವರಿಗೆ ಅಂತ ತೋರಿಸೋದಕ್ಕೆ ಅಂತ ಇದನ್ನು ನಾನು ಶೂಟ್ ಮಾಡ್ಕೊಂಡಿದ್ದೆ ಸ್ವಲ್ಪ.
Okay, potato spring roll taste ಮಾಡಿದೆ, ತುಂಬ ಚೆನ್ನಾಗಿತ್ತು. ಹಾಗೆ ಫ್ರೆಂಚ್ ಫ್ರೈಡ್ ರೈಸ್ ಎಲ್ಲ ತರಿಸಿದ್ದೀನಿ. French fries fries sorry French fried rice ಅಂತಂದು ಹೇಳಿದೆ. ಇಲ್ಲಿ ನಮ್ಮ ಸಿಸ್ಟರ್ಸ್ ತುಂಬ ಜನ ಸಿಕ್ಕಿದ್ರು, ಅವ್ರ ಜೊತೆ ಮಾತಾಡ್ತಾ ಆರಾಮಾಗಿ ಟೇಸ್ಟ್ ಎಲ್ಲ ಮಾಡಿದೆ. ಇವರು ಟೂ ಟೈಮ್ಸ್ ಬಂದಿದ್ರಂತೆ. ಸೊ ಫಸ್ಟ್ ಟೈಮ್ ಬಂದಾಗ ಟೇಸ್ಟ್ ಯಾವ ಯಾವ ರೀತಿ ಇತ್ತು ಏನು ಅಂತಂದು ಇವ್ರನ್ನ ನಾನು ಫಸ್ಟ್ ಟೈಮ್ ಎಲ್ಲ ನೋಡ್ತಾ ಇರೋದು. ಹಾಗಾಗಿ ಈಗ ಫಸ್ಟ್ ಟೈಮ್ ಕೇಳೋಣ ಯಾವ ರೀತಿ ಇತ್ತು ಟೇಸ್ಟ್ ಅಂತ. ಓಕೆ, ಈಗ ಸಿಸ್ಟರ್ಸ್ನ ಕೇಳೋಣ ಯಾವ ತರ ಇತ್ತು ಟೇಸ್ಟ್ ಅಂತ ಹೇಳ್ಬಿಟ್ಟು. ಹೇಳಿ ಸಿಸ್, ಏನ್ ಏನೆಲ್ಲ ಟೇಸ್ಟ್ ಮಾಡಿದ್ರಿ ನೀವು?
ತುಂಬಾ ಸ್ಪೈಸಿ ಆಗಿದೆ, ತುಂಬಾ ಸಾಲ್ಟಿ ಆಗಿದೆ ಫ್ರೆಂಚ್ ಫ್ರೈಸ್. ನಾವು ತುಂಬಾ ಲೈಕ್ ಮಾಡಿದ್ವಿ.
ಹೌದಾ? ಓಕೆ, ನೆಕ್ಸ್ಟ್ ಟೈಮ್ ಬರ್ತೀರಾ ತಪ್ಪದೆ?
ತುಂಬಾ.
ಈಗ ಟೂ ಟೈಮ್ಸ್ ಬಂದಿರೋದು ನೀವು?
ಹಾ.
ಹೌದಾ? ಮತ್ತೆ ನಿಮ್ಮ ಫ್ರೆಂಡ್ಸ್ ಎಲ್ಲ ಕರ್ಕೊಂಡ್ ಬರ್ತೀರಾ?
ಹಾ, ಕರ್ಕೊ ಬರ್ತೀವಿ.
ಇವ್ರೇನಿಬ್ರು ಆ ಥರ ನೋಡ್ತಾವ್ರೆ. ಹೇಳಿ, ನೀವೇನೆಲ್ಲ ಟೇಸ್ಟ್ ಮಾಡಿದ್ರಿ, ಯಾವ ತರ ಇದೆ ಅಂತ?
ಫಸ್ಟ್ ಟೇಸ್ಟ್ ಮಾಡಿ ಬಂದು ಗೊತ್ತಾಗುತ್ತೆ, ಟೇಸ್ಟ್ ಮಾಡಿದ್ರೆ ಲೈಕ್ ಆಗುತ್ತೆ ತುಂಬಾ.
ಹೌದಾ? ಹೌದು, ಟೇಸ್ಟ್ ಮಾಡಿದ್ರೆ ಲೈಕ್ ಆಗುತ್ತೆ.
ಹ್ಮ್.
ಏನಂದ್ರೆ ಇಲ್ಲಿ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಗುತ್ತೆ. ಯಾರು ಪಾವಗಡದಲ್ಲಿ ಈ ತರ ಟೇಸ್ಟ್ ಆಗಿ ಕೊಟ್ಟಿದ್ದಿಲ್ಲ. ಇವ್ರು ಬರ್ತಾರೆ. ನಾವು ಮೊದಲು ಫ್ರೆಂಚ್ ಫ್ರೈಸ್ ತಗೊಂಡಿದ್ವಿ, ಮತ್ತೆ ಇಷ್ಟ ಆಗಿದ್ಕೆ ಪೊಟ್ಯಾಟೊ ಟ್ವಿಸ್ಟರ್ ತಗೊಂಡು ಮತ್ತೆ ಇನ್ನೊಂದು ಟೂ ವೀಕ್ಸ್ ಬಿಟ್ಟು ಮತ್ತೆ ಇಲ್ಲಿಗೆ ಬಂದ್ವಿ, ಟೇಸ್ಟ್ ಆಗಿದೆ ಅಂತ ಹೇಳಿ. ಬಂದ ಎಲ್ಲರೂ ವಿಸಿಟ್ ಮಾಡಿ.
ನಾನು ಇದೇ ಫಸ್ಟ್ ಟೈಮ್ ಬಂದಿರೋದು, ಬಟ್ ವೆಜ್ ಕಬಾಬ್ ಸೂಪರ್ ಆಗಿತ್ತು.
ಓಕೆ, ತುಂಬಾ ಚೆನ್ನಾಗಿದೆಯಾ?
ನೆಕ್ಸ್ಟ್ ಟೈಮ್ ಬಂದಾಗ ಪಕ್ಕ ಟ್ರೈ ಮಾಡ್ತೀನಿ.
ಹೌದಾ? ಓಕೆ, ಎಲ್ಲ ಹಾಯ್ ಹೇಳಿ ನಮ್ಮ ವ್ಯೂವರ್ಸ್ಗೆ.
ಹಾಯ್.
ಓಕೆ, ತುಂಬಾ ಸ್ವೀಟ್ ಆಗಿ ತುಂಬಾ ಚೆನ್ನಾಗಿ ಮಾತಾಡಿದ್ರು ಸಿಸ್ಟರ್ಸ್ ಎಲ್ರು. ಸೊ ಇವ್ರ ಜೊತೆ ಫೋಟೋಸ್ ಎಲ್ಲ ಇಟ್ಕೊಂಡ್ವಿ, ಇನ್ಸ್ಟಾದಲ್ಲೂ ಶೇರ್ ಮಾಡ್ಕೊಂತೀನಿ ನೋಡಿ, ಆದಷ್ಟು ಸಪೋರ್ಟ್ ಮಾಡಿ. ಸೊ ಇವರೆಲ್ಲರೂ ಬರ್ತಾ ಇರ್ತಾರೆ. ಒಂದ್ಸಾರಿ ಇಲ್ಲಿಗೆ ಬಂದು ಸ್ನಾಕ್ಸ್ ಟೈಮಲ್ಲಿ, ಈವ್ನಿಂಗ್ ಟೈಮಲ್ಲಿ ನಮ್ಮ ಶನಿಮಹಾತ್ಮ ದೇವಸ್ಥಾನ ಈ ಕಡೆ ಇರೋದು, ಅಂದ್ರೆ ಇದು ಆ, ಹಳೆ ಬಸ್ ಸ್ಟ್ಯಾಂಡ್ ಅಂತಂದು ಹೆಸರಾಗಿದೆ ಇಲ್ಲಿ ಪಾವಗಡದಲ್ಲಿ ಹಳೆ ಬಸ್ ಸ್ಟ್ಯಾಂಡ್. ಇಲ್ಲಿ ಬಂದ್ಬಿಟ್ಟು ಒಂದ್ಸರಿ ಟೇಸ್ಟ್ ನೋಡಿ. ಶಾಪ್ ನೇಮ್ ಸರ್ ಇದು? ಆರ್ಮಿ ವಾಲಾ ಫ್ರೈ ಕ್ಯಾಂಪ್. ಓಕೆ, ಬಂದು ಒಂದ್ಸರಿ ಟೇಸ್ಟ್ ನೋಡಿ, ಟೇಸ್ಟ್ ಯಾವ ತರ ಇದೆ ಅಂತ ನೀವೇ ಹೇಳ್ತೀರಾ ನನಗೆ. ಸೊ ನಾನು ಫಸ್ಟ್ ಟೈಮ್ ಬಂದಿರೋದು, ತುಂಬಾ ಚೆನ್ನಾಗಿದೆ ಟೇಸ್ಟ್ ಎಲ್ಲಾನು. ಸೊ ಒಂದೊಂದಾಗಿ ಟ್ರೈ ಮಾಡ್ತಾ ಇದ್ದೀನಿ, ಕೊನೆವರೆಗೂ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ನೋಡಿದ್ರೆಲ್ಲ ತುಂಬ ಚೆನ್ನಾಗಿ ಮಾತಾಡಿದ್ರು ನನ್ನ ಜೊತೆ ಹುಡುಗಿರೆಲ್ರೂ. ನೋಡಿ, ಆರ್ಮಿ ವಾಲ ಫ್ರೈ ಕ್ಯಾಂಪ್ ಅಂತಂದು ಹೇಳ್ಬಿಟ್ಟು ನೇಮು. ಈ ಥರ ಸ್ನ್ಯಾಕ್ಸ್ ಎಲ್ಲ ಸಿಗುತ್ತೆ. ಟೇಸ್ಟ್ ಅಂತೂ ನಿಜ ನಿಜವಾಗ್ಲೂ ಹೇಳ್ತೀನಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ಯಾರಾದರೂ ನಮ್ಮ ಪಾವಗಡ ಸೈಡವರು ಅಕ್ಕಪಕ್ಕ ಊರಿನವರು ಹೋದರೆ ಈ ಹಳೆ ಬಸ್ ಸ್ಟ್ಯಾಂಡಲ್ಲಿ ಆರ್ಮಿ ವಾಲ ಫ್ರೈ ಕ್ಯಾಂಪ್ ಅಂತ ಈ ಬೋರ್ಡ್ ಆಗಲೇ ಹಾಕಿರ್ತಾರೆ ಹಿಂಗೆ. ಅಲ್ಲಿ ಫುಲ್ ಎಲ್ಲ ಜಾಸ್ತಿ ಈ ಥರ ಅಂಗಡಿಗಳೆಲ್ಲ ಇರ್ತವೆ. ಅಲ್ಲಿ ಎಂಟ್ರೆನ್ಸಲ್ಲೇ ಈ ಥರ ಸಿಗುತ್ತೆ ಒಂದು ನಿಮಗೆ ಶಾಪ್ ಇದು. ಹೋದರೆ ಒಂದು ಸರಿ ಟ್ರೈ ಮಾಡಿ, ತಪ್ಪದೆ, ತುಂಬ ಚೆನ್ನಾಗಿರುತ್ತೆ. ಈಗ ನನ್ನ ಜೊತೆ ಮಾತಾಡ್ಕೊಂಡು ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡ್ರು ಹುಡುಗಿರು. ಇಟ್ಕೊಬಿಟ್ಟು ಈಗ ಮನೆಗೆ ಹೊರಡ್ತೀವಕ್ಕ, ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಮಾತಾಡ್ತಾಯಿದ್ರು. ನಂದು ತಿನ್ನೋದೆಲ್ಲ ಕಂಪ್ಲೀಟ್ ಆಯಿತು. ಅದಕ್ಕೋಸ್ಕರ ಹೊರಗಡೆ ಬಂದು ಇನ್ನು ಸ್ವಲ್ಪ ಮಾತಾಡೋದಿರುತ್ತಲ್ಲ ಅದು ಇದು ಮಾತಾಡ್ತಾ ಆ ಫೋಟೋಸ್ ಎಲ್ಲ ಇಟ್ಕೊಂಡು ನಾವು ಸ್ಟೋರಿಗೆ ಇನ್ಸ್ಟಾದಲ್ಲಿ ಸ್ಟೋರಿಗೆ ಹಾಕಿ ಮೆನ್ಷನ್ ಮಾಡ್ತೀವಿ ಅಂತಂದೆಲ್ಲ ಹೇಳ್ತಾಯಿದ್ರು. ಹಾಗಾಗಿ ನಮ್ಮ ಮನೆಯವರು ಸ್ವಲ್ಪ ತಮಾಷೆಯಿಂದ ಮಾತಾಡ್ತಾರೆ ಯಾರಾದರೂ ಮಾತಾಡ್ಸಿದ್ರೆ. ಹಾಗಾಗಿ ನಮ್ಮ ಮನೆಯವ್ರಿಗೆ ಹೇಳೋಗಿ ಹೆಂಗೆ ನೀವು ಹೋಗ್ತೀರಾ ಅಂತ ಅಂದರೆ ಅವರು ಅದಕ್ಕೋಸ್ಕರ ಬಾಯ್ ಅಂತಂದು ಹೇಳ್ತಾ ಇದ್ದಾರೆ ನೋಡಿ. ಅವರು ವೀಡಿಯೋ ಮಾಡ್ತಾಯಿದ್ರೆ ನಮ್ಮ ಮನೆಯವರು ಬಾಯ್ ಅಂತ ಹೇಳ್ಬಿಟ್ಟು ಅವರು ಹೋದರು. ಅವ್ರು ಹೋದಾದ್ಮೇಲೆ ಮತ್ತೆ ಬ್ರದರ್ ಜೊತೆ ಸ್ವಲ್ಪ ಹೊತ್ತು ಒಂದು ಹಾಫ್ ಆನ್ ಅವರ್ ಮಾತಾಡಿದ್ವಿ ನಿಂತ್ಕೊಂಡು. ತುಂಬ ಇಷ್ಟ ಆಯ್ತು ಇವ್ರ ವರ್ಕ್ ಎಲ್ಲನೂ. ಹಾಗೆ ಇವ್ರ ಬಗ್ಗೆ ಎಲ್ಲ ಹೇಳಿದ್ರು. ಸೊ ಯಾರೇ ಆಗಿರ್ಬೋದು ತುಂಬ ಕಷ್ಟಪಟ್ಟು ಮೇಲೆ ಬರ್ತಾ ಇರ್ತಾರೆ. ಸೊ ಅಂಥವ್ರಿಗೆ ನಾವು ಎಂಕರೇಜ್ ಮಾಡಬೇಕು. ಸೊ ಆದಷ್ಟು ಯಾರಾದರೂ ನಮ್ಮ ಪಾವಗಡ ಸೈಡು ಈ ಸರ ಹಳ್ಳಿ ಸೈಡ್ ಇರೋರು ಹೋದರೆ ಒಂದ್ಸರಿ ಟ್ರೈ ಮಾಡಿ ಟೇಸ್ಟ್ನ, ಪ ತಪ್ಪದೆ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ರೀಸನಬಲ್ ಕಾಸ್ಟ್ಗೆ ಕೊಡ್ತಾರೆ. ಸೊ ಅವ್ರ ಕಡೆಯಿಂದ ಅಂದರೆ ಇನ್ಸ್ಟಾಗ್ರಾಮಲ್ಲಿ ಅವ್ರು ಹೇಳಿದ್ದಾರೆ, ಅವ್ರು ಇನ್ಸ್ಟಾ ಫಾಲೋ ಮಾಡ್ಕೊಂಡು ಹೋದರೆ ಒಂದು ಐಟಮ್ ಫ್ರೀ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ಅದು ಫಾಲೋ ಮಾಡ್ಕೊಂಡು ಹೋಗಿ ಹೇಗಿರುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ಹೋಗಿದ್ದರೆ ಯಾರಾದರೂ ಹೋದರೆ. ಸೊ ಅಷ್ಟರಲ್ಲಿ ಮತ್ತೆ ನಮ್ಮ ಸಬ್ಸ್ಕ್ರೈಬರು ಶಾಂತಿನಗರದವರು ಬಂದುಬಿಟ್ಟು ನನ್ನ ಇನ್ವೈಟ್ ಮಾಡಿದರು, ನೀವು ಗಣೇಶನ ಇದು ಪೂಜೆಗೆ ಬರಲೇಬೇಕು ಅಂತಂದು ಹೇಳ್ಬಿಟ್ಟು. ನಾವಲ್ಲಿ ವೀಡಿಯೋ ಎಲ್ಲ ಮಾಡ್ಕೊತಾ ಇದ್ರೆ ಅಲ್ಲಿ ಬಂದು ಒಂದಿಬ್ಬರು ಅವ್ರ ಫ್ರೆಂಡ್ಸ್ ನೋಡಿಬಿಟ್ಟು ಮತ್ತೆ ಅವ್ರನ್ನ ಬ್ರದರ್ನ ಕರ್ಕೊಂಡೇ ಬಂದಿದ್ರು ಅಲ್ಲಿಗೆ. ಅದಕ್ಕೆ ನಾನು ಅಲ್ಲಿ ಬಂದು ಹೇಳ್ಬಿಟ್ಟು ಹೋದ್ರಲ್ಲ, ಮತ್ತೆ ಹಂಗೆ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಇಲ್ಲಿ ಶಾಂತಿನಗರದಲ್ಲಿ ಗಣೇಶನ ಇಟ್ಟಿದ್ರಲ್ಲ ಅಲ್ಲಿಗೆ ಬರ್ತಾ ಇದ್ದೀವಿ. ಅಪ್ಪ ಡೆಕೋರೇಷನ್ನು ಮತ್ತು ಗಣೇಶ ಅಂತೂ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಗಣೇಶನ ದೇವ್ರು ನೋಡ್ತಾ ಇದ್ರೆ ನಿಜ ನನಗಂತೂ ಭಾಳ ಇಷ್ಟ ಆಯಿತು. ಬಂದಿದ ತಕ್ಷಣ ಅಲ್ಲಿ ಎಲ್ಲರೂ ಮಾತಾಡ್ತಾ ನಿಂತ್ಕೊಂಡ್ರು. ಅಷ್ಟರಲ್ಲಿ ನಮ್ಮ ಮನೆಯವರು ಪಾಪ ನಮ್ಮ ಮನೆಯವ್ರ ಕೆಲಸ ಏನೋ ವೀಡಿಯೋ ಶೂಟ್ ಮಾಡೋದು. ಸೊ ನೋಡಿ ಎಷ್ಟು ಚೆನ್ನಾಗಿ ನಿಮಗೆ ತೋರಿಸ್ಬೇಕು ಅಂತಂದ್ರೆ ತುಂಬ ಚೆನ್ನಾಗಿ ವೀಡಿಯೋ ಎಲ್ಲ ಕವರ್ ಮಾಡ್ತಾರೆ. ಸೊ ನಮ್ಮ ಮನೆಯವರು ವೀಡಿಯೋ ಕವರ್ ಮಾಡೋದು ತುಂಬ ಇಷ್ಟ ಆಗುತ್ತೆ ನನಗೆ, ಭಾಳ ಚೆನ್ನಾಗಿ ತೋರಿಸ್ಕೊಡ್ತಾರೆ ವೀಡಿಯೋನ.
ಹಾಗೆ ಇಲ್ಲಿ ರಂಗೋಲಿ ಎಲ್ಲ ಬಿಡಿಸಿದ್ರು. ಮತ್ತು ಇನ್ನೇನು ಪೂಜೆ ಇನ್ನೊಂದು ಹಾಫ್ ಆನ್ ಅವರಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತಂದು ಹೇಳಿದ್ರು. ಹಾಗಾಗಿ ನಾವು ಇನ್ನು ಬಂದಿದ್ದೀವಿ, ಪೂಜೆ ನೋಡ್ಕೊಳ್ದೆ ಹೋದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕುತ್ಕೊಂಡು ನಾನು ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಗಣೇಶ ದೇವ್ರಿಗೆಲ್ಲ ಡೆಕೋರೇಷನ್ ಎಲ್ಲ ಮಾಡ್ತಾಯಿದ್ರು. ಇವತ್ತು ಅಂದರೆ ಮಾರನೇ ದಿನ ವಿಸರ್ಜನೆ ಇದೆ. ನಾನು ಇದು ಟೂ ಡೇಸ್ ಆಯಿತು ಶೂಟ್ ಮಾಡ್ಕೊಂಡು ವೀಡಿಯೋ. ಮಾರನೇ ದಿನ ವಿಸರ್ಜನೆ ಇದೆ, ಅದಕ್ಕೋಸ್ಕರ ಇವತ್ತು ಗ್ರ್ಯಾಂಡಾಗೆಲ್ಲ ಅಂದರೆ ಲಡ್ಡು ಹರಾಜಿರುತ್ತೆ ಮತ್ತು ಹೋಳಿಗೆ ಊಟ ಎಲ್ಲ ಮಾಡಿಸಿದಾರಂತೆ. ಹಾಗಾಗಿ ಇವತ್ತು ಗ್ರ್ಯಾಂಡಾಗಿದೆ, ಹೆಂಗೋ ಒಳ್ಳೆ ಟೈಮಲ್ಲೇ ಬಂದಿದ್ದೀರಾ ನೀವು ಅಂತಂದು ಹೇಳ್ಬಿಟ್ಟು ನನಗೆ ಹೇಳಿದ್ರು ಇವರು ಬ್ರದರ್ಸ್ ಎಲ್ಲನೂ. ಸೊ ನನಗೂ ತುಂಬ ಖುಷಿ ಆಯಿತು, ಒಳ್ಳೆ ಪೂಜೆಗೆ ಬಂದಿದ್ದೀವಿ ಬಿಡು ಅಂತಂದು ಹೇಳ್ಬಿಟ್ಟು ನಾನು ಕೂತಿದ್ದೀನಿ ನೋಡಿ ಅಲ್ಲಿ ಹಿಂದ್ಗಡೆ ಚೇರ್ ಮೇಲೆ. ನಮ್ಮ ಮನೆಯವ್ರ ಪಾಪ ಈ ವಿಡಿಯೋ ಎಲ್ಲ ಮಾಡ್ತಾರೆ. ಅಂದರೆ ಭಾಳ ಜನ ಬಂದಿದ್ದರು. ಸೊ ಈಗ ಇನ್ನು ಸ್ಟಾರ್ಟಿಂಗ್ ಅಲ್ಲ, ಹಂಗಾಗಿ ಇನ್ನೂ ಚೇರ್ ಮೇಲೆ ಯಾರೂ ಇಲ್ಲ. ತೋರಿಸ್ತೀನಿ ನಿಮಗೆ ಹೋಗ್ತಾ ಹೋಗ್ತಾ ಎಷ್ಟು ಜನ ಬಂದಿದ್ದರು ಪೂಜೆಗೆ ಅಂತಂದು ಹೇಳ್ಬಿಟ್ಟು. ಇಲ್ಲಿ ನೋಡಿ ಇನ್ನೇನು ಡೆಕೋರೇಷನ್ ಎಲ್ಲ ನೈಂಟಿ ಪರ್ಸೆಂಟ್ ಮುಗೀತಾ ಬಂತು, ಇನ್ನೇನು ಪೂಜೆ ಸ್ಟಾರ್ಟ್ ಮಾಡ್ತಾರೆ. ಅದರಲ್ಲಿ ನಾನು ಮೇಯ್ನ್ ಏನಂದರೆ ಸ್ವಲ್ಪ ನಮ್ಮ ಮನೆಯವ್ರಿಗೆ ಅಂದರೆ ನಾನು ಸ್ವಲ್ಪ ಭಯ ಪಡ್ತೀನಿ, ಎಲ್ಲಿ ಬೈದು ಬಿಡ್ತಾರೋ ಲೇಟ್ ಆದರೆ ಅಂತ ಹೇಳ್ಬಿಟ್ಟು. ಆಗ ಯಾವಾಗಲೂ ಒಂದು ಹತ್ತು ನಿಮಿಷ ಬಿಟ್ಕೊಂಡು ಹೋಗೋದು, ಅವ್ರನ್ನ ಬ್ರದರ್ನ ಕೇಳೋದು, ಬ್ರದರ್ ಪೂಜೆ ಎಷ್ಟೊತ್ತಿಗೆ ಆಗುತ್ತೆ, ನಾವು ಹೋಗ್ಬೇಕು ಟೈಮ್ ಆಗುತ್ತೆ ಅಂತಂದು ಹೇಳೋದು. ಅವರು ಆಯಿತು ಆಯಿತು ಅಕ್ಕ, ಸ್ವಲ್ಪ ಬೇಗನೆ ಮಾಡ್ತೀವಿ ಪೂಜೆ ಹೋಗಿರಂತೆ ಅಂತಂದು ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ಇನ್ನೇನು ಪೂಜೆ ಮಾಡಬೇಕು ಅಂತ ರೆಡಿ ಆದರೂ ಪವರ್ ಹೊರಟೋಗ್ಬಿಡ್ತು. ಪಾಪ ಅದರಲ್ಲೇ ಕತ್ಲಲ್ಲೇ ಸ್ವಲ್ಪ ಪೂಜೆ ಮಾಡಿದ್ರು, ಮತ್ತೆ ಬಂತು. ತುಂಬ ಚೆನ್ನಾಗಿತ್ತು ಡೆಕೋರೇಷನ್ನು ಆಗಿರ್ಬೋದು, ಗಣೇಶ ಮುಖಲಕ್ಷಣ ಆಗಿರ್ಬೋದು, ನನಗಂತೂ ತುಂಬ ಇಷ್ಟ ಆಯಿತು. ನೋಡಿ ಈ ಬ್ರದರ್ ಅವರೇ ವೈಟ್ ಶರ್ಟ್ ಸ್ಲಾಗ್ ಹಾಕಿದ್ರಲ್ಲ, ಇವರು ನನ್ನ ಇನ್ವೈಟ್ ಮಾಡಿದ್ದು. ಅಂದರೆ ಇದಕ್ಕೂ ಮುಂಚೆ ನನಗೆ ಪಾವಗಡದಲ್ಲಿ ಸಿಕ್ಕಿದ್ರು ಒನ್ ಟೈಮು. ಆವಾಗ ನಮಗೆ ಜ್ಯೂಸ್ ಎಲ್ಲ ಕೊಡಿಸ್ಬಿಟ್ಟು ಬೇಕ್ರಿ ಹತ್ರ ನಾನು ಇನ್ಸ್ಟಾದಲ್ಲಿ ಸ್ಟೋರಿಗೆ ಮತ್ತು ಸುಮ್ಮನೆ ಒಂದು ವೀಡಿಯೋನೂ ಪೋಸ್ಟ್ ಮಾಡಿದ್ದೀನಿ ಇವ್ರದ್ದು. ಆವಾಗ ಪರಿಚಯ ಇದ್ದರು, ಹಾಗಾಗಿ ನನಗೆ ಇನ್ಸ್ಟಾದಲ್ಲಿ ಕಾಲ್ ಮಾಡಿದರು. ಸೊ ಇದು ಈ ರೀತಿ ಬರಬೇಕು ಅಕ್ಕ ಅಂತಂದು ಹೇಳ್ಬಿಟ್ಟು. ಹಾಗಾಗಿ ಇನ್ನು ಪರಿಚಯ ಇದ್ದರು, ಮತ್ತು ಅಲ್ಲಿ ಜ್ಯೂಸ್ ಎಲ್ಲ ಕುಡಿದು ಮಾತಾಡಿದ್ದೀವಿ. ಮತ್ತು ಅಂದರೆ ನಮ್ಮ ಪಾವಗಡದವ್ರು ಕರೆದ್ರೆ ಹೋಗದೆ ಇರೋಕ್ಕಾಗುತ್ತಾ? ನಮ್ಮದು ಪಾವಗಡ ಪಾವಗಡ ತಾಲೂಕೆ ಆಗಿರೋದ್ರಿಂದ ಸೊ ನಮ್ಮ ಪಾವಗಡದವರು ಯಾವುದೇ ವಿಷಯಕ್ಕೆ ಕರೆದ್ರೂ ಹೋಗಲೇಬೇಕು ನಾನು. ಹಾಗಾಗಿ ಸರಿ ಅಂತಂದು ಹೇಳ್ಬಿಟ್ಟು ಈಗ ಬಂದ್ವಿ. ನೋಡ್ರಿ ಪೂಜೆಗೆ ಎಲ್ಲರೂ ವೆಯ್ಟ್ ಮಾಡ್ತಾ ಇದೀವಿ ನಿಂತ್ಕೊಂಡು, ಅಕ್ಷತೆ ಕಾಳು ಎಲ್ಲ ಕೊಡ್ತಾ ಇದ್ದಾರೆ ಎಲ್ರಿಗೂ. ಈಗ ಪೂಜೆ ಸ್ಟಾರ್ಟ್ ಆಗುತ್ತೆ. ಸೊ ತುಂಬ ಚೆನ್ನಾಗೇ ಮಾಡಿದ್ರು ಪೂಜೆ ಎಲ್ಲನೂ. ಹಾಗೆ ನಿಮ್ಮ ನಿಮ್ಮೂರಲ್ಲಿ ಯಾವ ರೀತಿ ಗಣೇಶನ ಇಟ್ಟಿದ್ರಿ, ನೀವು ಯಾವಾಗೆಲ್ಲ ವಿಸರ್ಜನೆ ಮಾಡಿದ್ರಿ ಅಂತಂದು ಹೇಳಿ. ನಾವು ತುಂಬ ಚೆನ್ನಾಗೇ ಇದು ಮಾಡಬೇಕು ಅಂತ ಇದ್ವಿ ಊರಲ್ಲಿ ವಿಸರ್ಜನೆನ, ಅದು ಏನೋ ಅಡಚಣೆ ಆಗಿಬಿಟ್ಟು ಸೊ ಸುಮ್ಮನೆ ಬಿಟ್ಟು ಬಂದುಬಿಟ್ವು. ಗಣೇಶ ಮಾತ್ರ ತುಂಬ ಚೆನ್ನಾಗಿತ್ತು. ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ ಒಂದು ಪೋಸ್ಟು, ಕಮ್ಯುನಿಟಿ ಇದರಲ್ಲಿ ಪೋಸ್ಟ್ ಹಾಕಿದ್ದೆ ನಾನು ಯೂಟ್ಯೂಬಲ್ಲಿ. ಸೊ ನೋಡಿ ನಮ್ಮ ಗಣೇಶನೂ ತುಂಬ ಚೆನ್ನಾಗಿತ್ತು, ನಮ್ಮೂರಿನ ಗಣೇಶ. ಗ್ರ್ಯಾಂಡಾಗೆ ಮಾಡ್ತಾಯಿದ್ವಿ ವಿಸರ್ಜನೆ. ಏನಂದರೆ ಸ್ವಲ್ಪ ಪ್ರಾಬ್ಲಮ್ ಆಗಿ ನಾವು ಸುಮ್ಮನೆ ವಿಸರ್ಜನೆ ಮಾಡಿ ಬಂದ್ವಿ ತಗೊಂಡೋಗಿ ಹುಡುಗರೆಲ್ಲ, ಅದಕ್ಕೋಸ್ಕರ ಆ ವಿಡಿಯೋನ ಶೇರ್ ಮಾಡ್ಕೊಂಡಿಲ್ಲ. ಸೊ ಇಲ್ಲಿ ಅಷ್ಟೇ, ಇಲ್ಲಿ ನೋಡಿದ ತಕ್ಷಣ ಫುಲ್ಲು ಇಷ್ಟ ಆದರು ದೇವರು ನನಗೂ. ಈಗ ನೋಡಿ ಎಲ್ಲ ಅಕ್ಷತೆ ಕಾಳೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡಿ ಈಗ ಮಂಗಳಾರತಿ ಎಲ್ಲ ತಗೊತಾವ್ರೆ ಎಲ್ರೂ.
ಈಗ ಜನ ಸೇರ್ತಾವ್ರೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ. ಆಗಲೇ ಒಂದು ಅರ್ಧ ಜನ ಬಂದಿದ್ದಾರೆ. ಲಡ್ಡು ಇದು ಹರಾಜಿದೆಯಲ್ಲ, ತುಂಬ ಜನ ಸೇರ್ತಾರೆ. ನೋಡ್ತಾ ಇರಿ, ಎಲ್ಲೂ ಸ್ಕಿಪ್ ಮಾಡಿದೆ. ತುಂಬ ಚೆನ್ನಾಗೇ ಮಾಡಿದ್ರು. ನಾನು ಇನ್ನೊಂದು ಸ್ವಲ್ಪ ಈ ಸಾಂಗ್ಸು ಅದೆಲ್ಲ ಸ್ವಲ್ಪ ಬ್ಯಾಕ್ಗ್ರೌಂಡ್ ಬರ್ತಾಯಿತ್ತು, ಹಾಗಾಗಿ ವಾಯ್ಸ್ ಅವರೇ ಕೊಡ್ತಾ ಇದ್ದೀನಿ. ಇಲ್ಲಾಂದರೆ ಲೈವ್ ಇಟ್ಟಿದ್ರೆ ಸ್ವಲ್ಪ ಗಲಾಟೆ ಎಲ್ಲ ಜಾಸ್ತಿ ಇರುತ್ತಲ್ಲ, ಈಗ ಒಂದು ಜಾಸ್ತಿ ಜನ ಸೇರಿಬಿಟ್ರೆ ಅಲ್ಲಿ ಗಲಾಟೆ ಅನ್ನೋದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಿಮಗೂ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತ ನಾನು ಎಲ್ಲ ಮ್ಯೂಟ್ ಮಾಡಿಬಿಟ್ಟು ನಾನೇ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಸೊ ಈಗ ನೋಡಿ ಎಲ್ಲರೂ ವೆಯ್ಟ್ ಮಾಡ್ತಾವ್ರೆ ಈಗ ಪೂಜೆಗೆ, ಮತ್ತು ಇಲ್ಲಿ ಲಡ್ಡು ಹರಾಜಿರುತ್ತಲ್ಲ ಅದಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾವ್ರೆ. ಇದಾದಮೇಲೆ ಮತ್ತೆ ಹೋಳಿಗೆ ಊಟನೂ ಇರುತ್ತೆ, ಹಾಗಾಗಿ ಎಲ್ಲ ಮುಗ್ದಂಗಾಗುತ್ತೆ, ಎಲ್ಲ ನೋಡ್ದಂಗಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ವೆಯ್ಟ್ ಮಾಡ್ತಾವ್ರೆ. ಇನ್ನೂ ಬರೋರೆಲ್ಲ ಲೇಡೀಸ್ ಎಲ್ಲ ಬರ್ತಾವ್ರೆ. ಇಲ್ಲಿ ತುಂಬ ಜನ ಐಡೆಂಟಿಫೈ ಮಾಡಿ ಮಾತಾಡ್ಸಿದ್ರು ನನ್ನ. ಹಾಗೆ ನನಗೆ ಸ್ವಲ್ಪ ಜನ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಬಂದುಬಿಟ್ಟು ಅವರು ರಿಲೇಷನ್ನವರೆಲ್ಲ ನೋಡ್ತಾ ಇರ್ತಾರಂತೆ ನನ್ನ ವೀಡಿಯೋಸು. ಅವರೆಲ್ಲ ವೀಡಿಯೋ ಕಾಲೇ ಮಾಡಿ ತೋರಿಸ್ತಾ ಇದ್ರು ನನ್ನ, ಅಕ್ಕ ಬಂದಿದ್ದಾರೆ ನೋಡಿ ಅಂತಂದು ಹೇಳ್ಬಿಟ್ಟು. ನನಗಂತೂ ತುಂಬ ಖುಷಿ ಆಗ್ತಾಯಿತ್ತು. ಆ ಚಿಕ್ಕ ಮಕ್ಳು ಖುಷಿಗೆ ನಿಜ ಎಷ್ಟು ಇದಕ್ಕೆ ನಾವು ಬೆಲೆ ಕಟ್ಟೋಕ್ಕೆ ಆಗಲ್ಲ, ಅಷ್ಟು ಖುಷಿ, ಅಷ್ಟು ಪ್ರೀತಿಯಿಂದ ನನ್ನ ಮಾತಾಡಿಸಿದ್ರು. ಈಗ ಆ ಮಗು ಇದೆಯಲ್ಲ, ಆ ರೆಡ್ ರೋಸ್ ಮುರಿದಿದೆಯಲ್ಲ, ಆ ಮಗುಗಂತೂ ಏನು ಖುಷಿನೋ ಅವ್ರ ಅಮ್ಮನಿಗೂ ಆ ಮಗುಗೆ. ಸೊ ಇಲ್ಲಿ ಹುಡುಗರಂತೂ ಅಕ್ಕ ನನ್ನೊಂದು ನಂದೊಂದು ಸ್ವಲ್ಪ ವೀಡಿಯೋ ತಗೊಳಕ್ಕ, ನಾವು ಬರಬೇಕು ವೀಡಿಯೋದಲ್ಲಿ ಅಂತ ಖುಷಿಯಿಂದ ಕೇಳ್ತಾ ಇದ್ರು. ಹಾಗೆ ನಮ್ಮ ಮನೆಯವ್ರಿಗೆ ಹೇಳ್ದೆ, ಇದೊಂದು ಸ್ವಲ್ಪ ವೀಡಿಯೋ ಮಾಡಿರಿ ಹುಡುಗರದೆಲ್ರದ್ದು ಅಂತ. ಹಾಗೆ ವೀಡಿಯೋ ಮಾಡ್ತಾಯಿದ್ರು. ಅಷ್ಟರಲ್ಲಿ ಪ್ರಸಾದ ಇನ್ನೇನು ಎಲ್ಲ ಕೊಡ್ತಾ ಇದ್ದಾರೆ ತಿನ್ನೋದಕ್ಕೆ ಅಂತ. ಪೂಜೆ ಆಯ್ತಲ್ಲ, ಪೂಜೆ ಆದಮೇಲೆ ಪ್ರಸಾದ ಕೊಡಲೇಬೇಕಲ್ಲ, ಹಾಗಾಗಿ ಈಗ ನಾನು ಸ್ವಲ್ಪ ತಗೊಂಡು ಮತ್ತೆ ಆ ಬ್ರದರ್ನ ಹೋಗ್ಬಿಟ್ಟು ಕೇಳಿದೆ, ಹೋಗ್ತೀವಿ ಟೈಮ್ ಆಯಿತು ಅಂತ, ಇನ್ನೇನು ಪೂಜೆ ಮುಗೀತಲ್ಲ ಅಂತ. ಅವರು ಇಲ್ಲ ಇಲ್ಲ ಲಡ್ಡು ಇದು ಹರಾಜಿದೆ, ಮತ್ತು ಊಟ ಮಾಡ್ಕೊಂಡೇ ಹೋಗಬೇಕು ಅಂತ ಅಂದರು. ಸರಿ ಆಯಿತು ನೋಡೋಣ, ಒನ್ ಅವರ್ಗೆ ಆಗುತ್ತೇನೋ ಅಂತ ಹೇಳ್ಬಿಟ್ಟು ನಾನಿಲ್ಲಿ ನಿಂತ್ಕೊಂಡು ಸೈಡಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಅಷ್ಟರಲ್ಲಿ ಮತ್ತೆ ಭಾಳ ಜನ ಸೇರಿದ್ಬಿಟ್ರು, ನೋಡ್ತಾ ಇರ್ಬೋದು ನೀವು. ಈ ಕಡೆ ನನ್ನ back side, camera back side ತುಂಬ ಜನ ಇದ್ದಾರೆ ಗಂಡು ಮಕ್ಕಳೆಲ್ಲನೂ. ಅದು ಕವರ್ ಮಾಡಿಲ್ಲ ನಮ್ಮ ಮನೆಯವರು. ಈ ಕಡೆ ಬರೀ ಹೆಣ್ಮಕ್ಳು ಇರೋ ಅಂದರೆ ಈ ಕಡೆ ಎಲ್ಲ ಚೇರ್ ಮೇಲೆ ಕೂತಿರಲ್ಲ, ಅದೇ ಸ್ವಲ್ಪ ಬೆಳಕಿತ್ತಲ್ಲ ಅಲ್ಲಿ ತೋರಿಸ್ತಾವ್ರೆ. ಈಗ ನೋಡಿ ಲಡ್ಡು ತಗೊಂಡೋಗಿ ಈಗ ಅಲ್ಲಿ ಇಟ್ಬಿಟ್ಟು ಅಲ್ಲೆಲ್ಲ ಪೂಜೆ ಎಲ್ಲ ಮಾಡ್ತಾರೆ. ಸೊ ತುಂಬ ಚೆನ್ನಾಗಾಯಿತು ಹರಾಜೆಲ್ಲ, ನನಗೆ ಲಡ್ಡು ಹರಾಜೆಲ್ಲನೂ ನೋಡಿ ಎಲ್ಲ ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲರ ಜೊತೆ ಮಾತಾಡ್ತಾ ನಾನು ಹಾಗೆ ನೋಡ್ತಾ ಇದ್ವಿ ಯಾವಾಗಾಗುತ್ತೆ ಏನು ಅಂತ. ಈ ಕಡೆ ಎಲ್ಲ ಪ್ರಸಾದ ಕೊಡೋರೆಲ್ಲ ಪ್ರಸಾದ ಕೊಡ್ತಾಯಿದ್ರು ನೋಡಿ. ಗಂಡು ಮಕ್ಕಳೆಲ್ಲ ಈ ಕಡೆ ಬ್ಯಾಕ್ ಸೈಡೆಲ್ಲ ನಿಂತಿದ್ರು. ನಾನು ಇಲ್ಲಿ ಬ್ರದರ್ನ ಕೇಳ್ತಾ ಇದ್ದೆ, ತುಂಬ ಚೆನ್ನಾಗಿ ಡೆಕೋರ್ ಮಾಡಿದ್ದೀರಾ, ಸೊ ಫೋಟೋಸ್ ಆಗಿರ್ಬೋದು ವೀಡಿಯೋಗಾಗಿರ್ಬೋದು ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂತಂದು ಹೇಳಿದ್ರೆ ಅವ್ರಿಗೆ ಫುಲ್ ಖುಷಿ. ಸೊ ನಾವು ಆ ರೀತಿ ಹೋಗಿರೋರು ನಾವು ಒಂದು ಒಳ್ಳೆ ಒಂದು ಒಪಿನಿಯನ್ನಾಗಿ ಮಾತಾಡಿದ್ರೆ ಅವ್ರಿಗೂ ಕಷ್ಟಪಟ್ಟು ಅಷ್ಟೆಲ್ಲ ಮಾಡಿರ್ತಾರಲ್ಲ, ಒಂಥರ ಮನಸ್ಸಿಗೆ ಖುಷಿ ಅನಿಸುತ್ತೆ ಅವ್ರಿಗೆ. ಹಾಗೆ ಅವ್ರ ಜೊತೆ ಮಾತಾಡ್ತಾ ಮತ್ತೆ ನಾನು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೋದ್ವಿ. ಸೊ ಹೋದರೆ ಅಲ್ಲಿ ನಮ್ಮ ಮನೆಯವರು ಕಡೆ ಎಲ್ಲ ಓಡಾಡ್ಕೊಂಡು ವೀಡಿಯೋ ಮಾಡ್ತಾನೆ ಇದ್ರು ಆಗಿಂದ. ಅವ್ರಿಗಂತೂ ರೆಸ್ಟ್ ಇಲ್ಲ ಹೋದಾಗಿಂದ. ನಾನೇ ಹೇಳಿದ್ದು ಸ್ವಲ್ಪ ಜಾಸ್ತಿನೇ ವೀಡಿಯೋ ಮಾಡಿ, ಸ್ವಲ್ಪ ಗಣೇಶನ ವೀಡಿಯೋ ಅಲ್ವಾ.
ಹಾಗಾಗಿ ನಮ್ಮನ್ನು ಇನ್ವೈಟು ಮಾಡಿದ್ದಾರೆ, ಸ್ವಲ್ಪ ಜಾಸ್ತಿನೇ ಮಾಡಿ ವಿಡಿಯೋ ಅಂತಂದು ಹೇಳಿದೆ. ನೋಡಿ ಮೇಲ್ಗಡೆ ಎಲ್ಲ ಡೆಕೋರೇಷನ್ ತುಂಬ ಚೆನ್ನಾಗಿದೆ. ಇಲ್ಲಿ ಹರಾಜೆಲ್ಲ ಕೂಗ್ತಾ ಇದ್ರಲ್ಲ ಅವರು, ಆ ಬ್ರದರ್ ಅವರು, ಅವರೆಲ್ಲ ಓದ್ತಾ ಇದ್ದಾರೆ, ಇನ್ನು ಬಿ ಕಾಮ್ ಏನೋ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು, ಎಕ್ಸಾಕ್ಟಾಗಿ ಮರ್ತಿದ್ದೀನಿ. ಸೊ ತುಂಬ ಚೆನ್ನಾಗಿ ಮಾತಾಡ್ತಾರೆ, ಸ್ಟೇಜ್ ಫಿಯರ್ ಏನೂ ಇಲ್ದೇನೆ ಆ ಥರ ಮೈಕಲ್ಲಿ ಮಾತಾಡ್ಬೇಕಂದ್ರೆ ಸುಮ್ಮನೆ ಅಲ್ಲ. ನಾನಿಷ್ಟು ಪಟಪಟ ಅಂತ ಮಾತಾಡ್ತೀನಿ ವಿಡಿಯೋದಲ್ಲಿ, ಆದರೆ ಅಷ್ಟು ಜನದ ಮುಂದೆ ಏನಾದರೂ ನನಗೆ ಮಾತಾಡು ಅಂತಂದು ಏನಾದರೂ ಮೈಕ್ ಕೊಟ್ಬಿಟ್ರೆ ನಿಜ ಒಂದು ಮಾತು ಬರಲ್ಲ. ಸೊ ಹಂಗೆ ಅದಕ್ಕೂ ಒಂದು ಸ್ವಲ್ಪ ಧೈರ್ಯ ಬೇಕು, ಜನದ ಮುಂದೆ ಮಾತಾಡೋಕ್ಕೂ ಧೈರ್ಯ ಇರಬೇಕು ಮೇಯ್ನ್ ಹೇಳ್ಬೇಕಂದ್ರೆ. ಸೊ ನಾವೇನೋ ಮನೆಯಲ್ಲಿ ಈ ಥರ ಒಂದು ಕ್ಯಾಮ್ರಾ ವೀಡಿಯೋ ಮುಂದೆ ಮಾತಾಡ್ಬೋದು ಅಷ್ಟೇ. ಸೊ ಅಷ್ಟು ಜನದ ಮುಂದೆ ಆ ಥರ ಸ್ಟೇಜ್ ಫಿಯರ್ ಇಲ್ಲದೆ ಮಾತಾಡ್ಬೇಕಂದ್ರೆ ಭಾಳ ಧೈರ್ಯ ಇರಬೇಕು. ಸೊ ನೋಡಿ ಈಗ ತುಂಬ ಜನ ಎಲ್ಲ ಕವರ್ ಆಗಿಬಿಟ್ಟಿದ್ದಾರೆ ಈಗ ವೀಡಿಯೋಗೆ. ಸೊ ಎಷ್ಟು ಜನ ವೆಯ್ಟ್ ಮಾಡ್ತಾಯಿದ್ರು. ಹಾಗೆ ತುಂಬ ಚೆನ್ನಾಗಿ ಹರಾಜೆಲ್ಲ ಆಯಿತು. ಇನ್ನೂ ಮಾಡ್ತಾನೆ ಮುಗಿಲಿಲ್ಲ ಬಿಡ್ರಿ ಹರಾಜು ಮೇ ಹರಾಜು ಹಾಕೋದು ಅಂದರೆ ಆ ಲಡ್ಡು ಹರಾಜೆಲ್ಲ ಮುಗಿಲೇ ಇಲ್ಲ. ನಾನು ಒನ್ ಅವರ್ಗೆ ಆಗುತ್ತೇನೋ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರು ನಾನು ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ. ಆದರೆ ಒನ್ ಅವರು ಆಗಲಿಲ್ಲ, ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ಮತ್ತೆ ನಾನು ಹೋಗೋದು ತಲೆ ತಿನ್ನೋದು ಬ್ರದರ್ಗೆ, ಹಂಗೆ ಮಾಡಿದೆ. ಸೊ ಅಷ್ಟರಲ್ಲಿ ಅವರು ಇನ್ನು ಪಾಪ ಲೇಟ್ ಆಗುತ್ತೆ, ಊಟ ಮಾಡ್ಕೊಂಡು ಹೋಗಲೇಬೇಕು ಅಂತಂದ್ರಲ್ಲ, ನಾನಿಲ್ಲ ನಿಜವಾಗ್ಲೂ ಲೇಟ್ ಆಗುತ್ತೆ.
ಮುಂದೆ ಬರೋ ವರ್ಷಗಳಲ್ಲಿ ಪ್ರತಿ ವರ್ಷನೂ ನಿಮ್ ಜೊತೆ ನಾನು ಕೈ ಜೋಡಿಸ್ತೀನಿ. ಆಮೇಲೆ ನಾಳೆ ದಿನ ಗಣಪತಿ ವಿಸರ್ಜನೆ ಇರುತ್ತೆ, ಅದಕ್ಕೆ ಪ್ರಸಾದ ನಾಳೆ ಏನಾಗುತ್ತೆ ಇಲ್ಲ ಅಂದ್ರೆ ನಾನೇ ಖರ್ಚು ಕೊಡ್ತೀನಿ. ನೀವೇನಾದ್ರು ಮಾಡ್ತೀವಿ, ದಿನ ಮಾಡಿಸ್ತಾ ಇದ್ದೀರಲ್ಲ ಅವ್ರ ಹತ್ರನೇ ಮಾಡಿಸಿ, ಅದ್ರ ಏನ್ ಖರ್ಚಾಗುತ್ತೋ ಟೋಟಲ್ ಯಾರು ಕೊಟ್ಟರು ನಾನು ಒಟ್ಟಿಗೆ ಕೊಡ್ತೀನಿ. ಯಾಕಂದ್ರೆ ಗಣೇಶನ ಇದಂದ್ರೆ ನನಗೆ ತುಂಬಾ ಇದು. ಆಮೇಲೆ ದೇವರು ನನಗೆ ಆ ಕೊಟ್ಟಿರೋ ಎಷ್ಟು ಇದು ಕೊಟ್ಟಿರ್ತಾನೋ ಪ್ರತಿ ವರ್ಷನೂ ಹತ್ತು ಸಾವಿರದ ನೂರ ಹದಿನಾರು ರೂಪಾಯಿ ಪ್ರತಿ ವರ್ಷನೂ ಕೊಡ್ತೀನಿ ನಾನು. ಪ್ರತಿ ವರ್ಷನೂ ಪ್ರತಿ ವರ್ಷ ಗಣಪತಿ ಹಬ್ಬ ಬಂತು ಅಂದ್ರೆ ಫಸ್ಟ್ ಶಾಂತಿ ಮೆಡಿಕಲ್ ದೇವರಾಜ ಹೆಸರಲ್ಲಿ ಹತ್ತು ಸಾವಿರ ನೂರ ಹದಿನಾರು ರೂಪಾಯಿ ಬರೀನಿ, ಅದ್ರ ಜೊತೆ ಮತ್ತೆ ನಿಮ್ ಜೊತೆ ಕೈ ಜೋಡಿಸ್ತೀನಿ. ಅದು ಒಂದು ಶಾಶ್ವತ ಇದು, ಪ್ರತಿ ವರ್ಷನೂ ಹತ್ತು ಸಾವಿರದ ನೂರ ಹದಿನಾರು ರೂಪಾಯಿ. ಇದು ನನ್ನ ದೇವರ ಮೇಲೆ ಒಂದು ಒಳ್ಳೆ ಭಾವನೆ ಇಟ್ಕೊಂಡು ಕೊಡ್ತಾ ಇರೋದು, ಬೇರೆ ಉದ್ದೇಶ ನನ್ಗೇನು ಇಲ್ಲ, ರಾಜಕೀಯವಾಗಿ ಕೊಡ್ತಾ ಇಲ್ಲ ನಾನು. ದೇವ್ರಂದ್ರೆ ತುಂಬಾ ಭಕ್ತಿ ನನಗೆ ಮೊದಲು ಹುಟ್ಟಿದಾಗಿಂದನು. ಈಗ ನಮ್ಮ ಮಾವವರು ಡಾಕ್ಟರ್ ಪಿ ನಾರಾಯಣ ಅವರು ಕಾಲೇಜಿಗೆ ಹತ್ತು ಎಕರೆ ಕೊಟ್ಟಿದ್ದಾರೆ, ಅದನ್ನ ಉದಾರವಾಗಿ ಕೊಟ್ಟಿರೋದು, ನಾವು ಹೆಸರು ಹೇಳ್ಕೊಳಕ್ ಕೊಟ್ಟಿಲ್ಲ, ಬಡ ಮಕ್ಕಳಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ಕೊಟ್ಟಿರೋದು. ನಮ್ ಡಾಕ್ಟರ್ ಮಾವರ ಅವರ ಆಶೀರ್ವಾದ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ, ಹಂಗಾಗಿ ದೇವ್ರ ಹೆಸರಲ್ಲಿ ಕೊಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಶ್ರೀರಾಮ್, ಜೈ ಗಣೇಶ್.
ఏడు వేల ఎనిమిది మనీ డీజే ఒకటో.
ಓಕೆ, ಅವ್ರು ಮಾತಾಡಿದ್ರಲ್ಲ, ಅವರು ಶಾಂತಿ ಮೆಡಿಕಲ್ ಓನರ್ ಅಂತೆ. ಅವರು ಈ ಥರ ಹಬ್ಬಕ್ಕೆ ನಾನು ಎಲ್ಲ ಗಣೇಶನ ಹಬ್ಬಕ್ಕೆ ಗಣೇಶನಿಗಾಗಿರ್ಬೋದು, ನಾಳೆ ಮಾ ವಿಸರ್ಜನೆ ವೇಳೆ ಮಾಡುವಂಥ ಪ್ರಸಾದ ಆಗಿರ್ಬೋದು, ಎಲ್ಲ ನಾನೇ ಮಾಡಿಸ್ತೀನಿ ಅಂತಂದೆಲ್ಲ ಹೇಳ್ತಾ ಇದ್ರು. ತುಂಬ ಖುಷಿ ಅನ್ನಿಸ್ತು. ಈ ಥರ ಒಂದು ಊರ ಹಬ್ಬಗಳಿಗೆ ಆ ಥರ ಸ್ವಲ್ಪ ದೊಡ್ಡ ವ್ಯಕ್ತಿಗಳು, ಹಿರಿಯ ವ್ಯಕ್ತಿಗಳು ಈ ರೀತಿ ಕೈ ಜೋಡಿಸಿದ್ರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಯೂತ್ಗೆ ಎಲ್ರಿಗೂ ಈ ಥರ ಕೆಲಸ ಒಂದು ಸಕ್ಸಸ್ ಆಗಿ ಊರಲ್ಲಿ ಒಂದು ಹಬ್ಬ ಆಗಿರ್ಬೋದು ಏನಾದರೂ ನಡಿಬೇಕು ಅಂದರೆ ಈ ಥರ ಸ್ವಲ್ಪ ದೊಡ್ಡವರ ಕೈ ಇದ್ದರೆ, ಅವ್ರ ಜೊತೆ ಕೈ ಜೋಡಿಸಿದ್ರೆ ಅವ್ರಿಗೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಒಂದು ಒಳ್ಳೆ ಹುಮ್ಮಸ್ಸಿರುತ್ತೆ ಕೆಲಸ ಮಾಡೋದಕ್ಕಾಗಿರ್ಬೋದು. ಎಲ್ಲ ಒಂದು ಸಪೋರ್ಟಿವ್ ಆಗಿದ್ದರೆ ತುಂಬ ಚೆನ್ನಾಗಿರುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅವರೆಲ್ಲ ಹೇಳಿದ್ರು, ನನಗೂ ತುಂಬ ಖುಷಿ ಆಯಿತು, ಈ ರೀತಿ ಇರಬೇಕು ಇದ್ದರೆ ಅಂತ ಅನ್ನಿಸ್ತು. ಅಷ್ಟರಲ್ಲಿ ಇನ್ನು ಟೈಮ್ ಆಗುತ್ತೆ, ಇನ್ನು ಲಡ್ಡು ಹರಾಜು ಮುಗ್ದಿರಲಿಲ್ಲ, ಹಾಗಾಗಿ ಆಗಲೇ ಒಂದು ನೈನ್ ತರ್ಟಿ ಆಗ್ತಾಯಿತ್ತು. ಸೊ ಅದಕ್ಕೆ ನನಗೆ ತವರು ಮನೆ ಬಾಗಿನ ಕೊಡ್ತಾರಲ್ಲ ಆ ರೀತಿ ಕೊಟ್ಟರು, ತುಂಬ ಖುಷಿ ಆಯಿತು ನನಗೆ. ಅಮ್ಮ ಅವರು ಅಂದರೆ ನನಗೆ ಇನ್ವೈಟ್ ಮಾಡಿದ್ರಲ್ಲ ಪವನ್ ಅಂತ, ಅವ್ರ ಅಮ್ಮ ಅವ್ರು ಕೊಟ್ಟರು ನನಗೆ. ಸೊ ಅರಿಶಿನ ಕುಂಕುಮ ಕೊಟ್ಬಿಟ್ಟು ಆ ರೀತಿ ಸ್ಯಾರಿ ಕೊಟ್ಟು ಹೂವು ಕೊಟ್ಟು ಕಳಿಸಿದ್ದು. ನನಗಂತೂ ತುಂಬ ಖುಷಿ ಆಯಿತು. ಇವರೇ ಪವನ್ ಅಂತ ಹೇಳಿದ್ನಲ್ಲ, ಈ ಬ್ರದರೇ ನನ್ನ ಇನ್ವೈಟ್ ಮಾಡಿದ್ದು. ಇವ್ರ ಅಮ್ಮನೇ ನನಗೆ ಸ್ಯಾರಿ ಎಲ್ಲ ಕೊಟ್ಟು ಅರಿಶಿನ ಕುಂಕುಮ ಕೊಟ್ಟಿದ್ದು. ನನಗೆ ಅದೇ ಥರ ಫೀಲ್ ಆಯಿತು ನಿಜವಾಗ್ಲೂ, ತವ್ರ ಮನೆ ಬಾಗಿನ ಸಿಕ್ದಂಗೆ ಸಿಕ್ತು ನನಗೆ. ನೋಡಿ ಲಡ್ಡು ಇದೆ, ಹರಾಜು ಹಾಕ್ತಾ ಇರೋದು ಈಗ ಎಲ್ರೂ. ಸೊ ಈ ಥರ ಇತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ, ಯಾವ ಥರ ಅನ್ನಿಸ್ತು ಅಂತ ಹೇಳಿ. ಹಾಗೆ ನಾನು ಇವ್ರ ಜೊತೆ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡೆ ಇಟ್ಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಇವ್ರ ಜೊತೆ ಮಾತಾಡ್ತಾ ಇದ್ದೆ, ಅದಕ್ಕೋಸ್ಕರ ಇಲ್ಲಿ ನಿಂತ್ಕೊಂಡು ನಮ್ಮ ಬ್ಯಾಚೆಲ್ಲ ಇದೆನಕ್ಕ ಸ್ವಲ್ಪ ಫೋಟೋಸ್ ಎಲ್ಲ ಇಟ್ಕೊಂಡು ಹೋಗ್ಬಿಡಿ ಅಂತ ಅಂದರು. ನಿಜ ಹೇಳ್ತೀನಿ, ನಿಜವಾಗ್ಲೂ ಈ ರೀತಿ ನಮ್ಮನ್ನು ಇನ್ವೈಟ್ ಮಾಡ್ತಾರಲ್ಲ ಮನೆಗಳಿಗೆ, ಎಷ್ಟು ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಅಂದರೆ ನಿಜವಾಗ್ಲೂ ನಾನು ಸಂಪಾದನೆ ಮಾಡಿರೋ ಆಸ್ತಿ ಇದೇನೇನಪ್ಪ ಅಂತ ಅನ್ನಿಸುತ್ತೆ. ನಿಜವಾಗ್ಲೂ ಇವ್ರ ಪ್ರೀತಿ ಇದೆಯಲ್ಲ, ಅದು ಸಂಪಾದನೆ ಮಾಡೋಕ್ಕೆ ನಿಜವಾಗ್ಲೂ ಯಾರ ಕೈಲಿಂದ ಆಗಲ್ಲ. ಅದು ಸ್ವಲ್ಪ ಜನಕ್ಕೆ ಮಾತ್ರ ಅದೃಷ್ಟ ಸಿಗೋದು, ನನಗೆ ಸಿಕ್ಕಿದೆ. ಇದನ್ನು ಇದೇ ರೀತಿ ಕೊನೆಯವರೆಗೂ ಉಳಿಸ್ಕೊಂತೀನಿ. Thank you for.